ಕೃತಪುರ ಎಂಬ ರಾಕ್ಷಸ ವಾಸ ಇದ್ದ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮುಂಜಾನೆ ಮಸ್ತ್ ಕ್ಲೈಮೇಟ್ ಐತಿ ಅಂತ ಬಿಸಿ ಬಿಸಿ ಚಾ ಕುಡ್ದು ಈಗ ನಾವು ಹೊಂಟೀವಿ ಗದಗಿನ ಒಂದು ಫೇಮಸ್ ಟೆಂಪಲ್ಗೆ. ಅದೇ ನಮ್ಮ trikuteshwara temple. ಈ ಟೆಂಪಲ್ ಬಗ್ಗೆ ಹೇಳ್ಬೇಕಂದ್ರ ಇದು ಒಂದು gadag ಸಿಟಿ ಸೆಂಟರ್ ಒಳಗೆ ಐತಿ. ಭಾಳ ದಿನ ಆಗಿತ್ತು ಇಲ್ಲಿ ಹೋಗ್ಬೇಕು ಅನ್ಕೊಂಡು, ಬಟ್ ಮಳಿ ಸ್ಟಾರ್ಟ್ ಆಗಿತ್ತಲ್ಲ, ಹೋಗಕ್ ಆಗಿದ್ದಿಲ್ಲ. ಸೊ ಇವತ್ತು ಮಳಿ ಸ್ವಲ್ಪ ಕಡಿಮೆ ಐತಿ ಅಂತ ಇವತ್ತು ಹೊಂಟೀವಿ, ನೋಡೋಣ ಬರ್ರಿ. ಈ ಟೆಂಪಲ್ನಾಗ ಏನ್ ಸ್ಪೆಷಲ್ ಅಂದ್ರೆ ಇಲ್ಲಿ ಒಂದ ಕಲ್ದಾಗ ನಾವು ಮೂರ್ ಲಿಂಗ ನೋಡ್ಬೋದು. ಅದು ಮೂರ್ ಬೇರೆ ಬೇರೆ ದೇವರ ಸ್ವರೂಪ. ಅದು ಯಾರ್ದಂದ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ತರ ಗುಡಿ ಮತ್ತೆ ಬೇರೆ ಕಡೆ ಐತಿ ಇಲ್ಲ ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರ ಕಮೆಂಟ್ ಮಾಡ್ರಿ. ಆದ್ರೆ ಅಲ್ಲೂ ಹೋಗಿ ಬರ್ತೀನಿ. ಆಮೇಲೆ ಎಷ್ಟ್ ಜನಕ್ಕೆ ಗೊತ್ತು ನಮ್ಮ ಊರ್ ಗದಗ್ನ ಮೊದಲಿನ ಹೆಸರು ಏನಂತ? ಇವನ್ ಗೂಗಲ್ದಾಗೂ ಸರ್ಚ್ ಮಾಡಿದನ, ಕರೆಕ್ಟ್ ಸಿಗ್ಲಿಲ್ಲ. ಬಟ್ ಅದೇನಂತ ನೋಡೋಣ ಬರ್ರಿ. ನಮ್ಮೂರ್ ಗದಗಿನ ಮೊದಲಿನ ಹೆಸರು ಏನಂದ್ರ ಕೃತಪುರ ಅಂತ. ಇವತ್ತಿನ ಈ ವಿಡಿಯೋದಾಗ ನಾನು ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಈ ಟೆಂಪಲ್ ಯಾರು ಸ್ಥಾಪನೆ ಮಾಡಿದ್ರು, ಯಾಕೆ ಮಾಡಿದ್ರು ಅಂಡ್ ಏನ್ ರೀಸನ್ ಇತ್ತು ಅಂತ. ಸ್ಟೋರಿ ಫುಲ್ ಎಕ್ಸೈಟಿಂಗ್ ಐತಿ, ಮಿಸ್ ಮಾಡ್ಕೋಬೇಡ್ರಿ, ಲಾಸ್ಟ್ ವರ್ಗು ನೋಡ್ರಿ ವಿಡಿಯೋ. ಸ್ಟೋರಿ ಅರ್ಧಂಬರ್ಧ ತಿಳ್ಕೊಂಡು ನಿಮಗೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಕೊಡೋದು ಬ್ಯಾಡ ಅಂತ ಗುಡಿ ಪೂಜಾರಿ ಅವ್ರ ಜೊತೆ ಮಾತಾಡಿದ್ದೆ ನಾನು. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರ ಈ ಗುಡಿ ಬಗ್ಗೆ. ಈಗ ನೀವು ಇಲ್ಲಿ ನೋಡ ಅಂತಿರಲ್ಲ, ಇದ ಮೇನ್ ಗರ್ಭಗುಡಿ. ಇಲ್ಲಿ ಇದ ತ್ರಿಕೂಟೇಶ್ವರ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಇಲ್ಲಿ ಎಷ್ಟು ಡೀಟೇಲ್ ಆಗಿ ಕೆತ್ತನೆ ಮಾಡ್ಯಾರ ಅಂದ್ರ ಮೂರ್ತಿ ಎಷ್ಟು ನೀಟಾಗಿ ಕಾಣ್ತಾವ ನೋಡ್ರಿ ಇಲ್ಲಿ ಮೇಲೆ. ಪೂಜಾರಿ ಅವ್ರು ಏನೋ ಕೆಲಸ ಮಾಡಂತಾರ, ಹಂಗ ನಾವು ಗುಡಿ ಒಂದ್ ರೌಂಡ್ ಹಾಕೊಂಬರೋಣ, ನೋಡೋಣ ಬರ್ರಿ. ಈ ಕಂಬ ಅಂತೂ ಎಷ್ಟು ಸ್ಮೂತ್ ಐತಿ ಅಂದ್ರ ಒಂಥರ ಟೈಲ್ಸ್ ಇದ್ದಂಗ ಐತಿ. ಇಲ್ಲಿ ನೋಡ ಅಂತಾರಲ್ಲ, ಈ ಮೂರ್ತಿ ಕಾಲಭೈರವ ದೇವ್ರದ್ದು. ಇದು ಗಣೇಶನ ಮೂರ್ತಿ. ಇದು ನಂದಿ ಮಂಟಪ ಅಂತ. ಇದು ಗರ್ಭಗುಡಿ ಎದುರಿಗೆ ಐತಿ. ಈ ಗುಡಿಯೊಳಗ ಟೋಟಲಿ ಮೂರು ವಿಗ್ರಹ ಅದಾವು, ಮೂರು ಸೇಮ್ ಅದಾವು. ಇಲ್ಲಿ ಒಂದ ಕಲ್ಲೊಳಗ ಮೂರು ಲಿಂಗ. ಇದು ನಂದಿ ಮಂಟಪ ಒಳಗಿರೋ ದೊಡ್ಡ ನಂದಿ. ಇದರ ಹಿಂದೆ ಸೂರ್ಯನಾರಾಯಣ ದೇವರು. ಇಲ್ಲಿ ಡೋರ್ ಕ್ಲೋಸ್ ಮಾಡಿದ್ರೆ ಅದಕ್ಕ ನಾ ಮೊದಲು ತೆಗೆದಿದ್ದ ಫೋಟೋ ಹಾಕೊಂತೀನಿ ಇಲ್ಲಿ.
ಪೂಜಾರಿ ಅವರು ಫ್ರೀ ಆದ್ರ ಅನ್ಸುತ್ತೆ, ಈಗ ಅವ್ರ ಹತ್ರ ಮಾತಾಡೋಣ ಬರ್ರಿ.
8ನೇ ಶತಮಾನ ಅಂತ, 8ನೇ ಶತಮಾನದ ಕಲ್ಯಾಣ ಚಾಲುಕ್ಯರು ಎಂಟ್ರಿ ಆದರು.
ಹಾಂ. ಹ್ಮ್.
ಅದಕ್ಕೆ ಇದು ಅದಕ್ಕಿಂತ ಮುಂಚೆ ಆದದ್ದು. ಇದು ಇಷ್ಟು ಫುಲ್ಲು ಗೊಂಡಾರಣ್ಯ.
ಹ್ಮ್.
ಈ ಗೊಂಡಾರಣ್ಯದಾಗ ಕೃತಪುರ ಎಂಬ ರಾಕ್ಷಸ ವಾಸ ಆಗಿದ್ದ.
ಹ್ಮ್.
ಅವನ್ನ ಸರ್ವನಾಶ ಮಾಡಲಿಕ್ಕೆ ಸ್ವತಃ ಭೂಮಿಗೆ ಈಶ್ವರನ ಬಂದ.
ಹ್ಮ್.
ಎಲ್ಲ ದೇವತೆಗಳು ಅನೇಕ ತೊಂದರೆ ಕೊಡ್ತಿದ್ದ. ನೀವು ಈ ರಾಜ್ಯ ಬಿಡ್ರಿ, ನಾ ರಾಜ ಆಗ್ತೀನಿ, ನೀವು ಅರಣ್ಯದ ವಾಸ ಆಗ್ರಿ ಅಂತ ಪ್ರತಿಯೊಬ್ಬ ದೇವತೆಗಳಿಗೆ ಅಗ್ನಿ, ವಾಯು, ಇಂದ್ರ, ವರುಣ ಇವರು ಏನಿದ್ದಾರೆ ಇವೆಲ್ಲರಿಗೂ ಟಾಸ್ಕ್ ಕೊಡ್ತಿದ್ದ.
ಹ್ಮ್.
ಇವನ ಕಾಟ ತಡಿಲಾರ್ದ ಅವನು ಹೋಗಿ ಈಶ್ವರನ ಸ್ಮರಣೆ ಮಾಡಿದಾಗ ಅವನ ಅಂತಕಾಲ ಬಂದಾಗ ನಾನು ಅವನ್ನ ಸಂಹಾರ ಮಾಡ್ತೀನಿ, ನೀವೇನು ಕಾಳಜಿ ಮಾಡಬೇಡ್ರಿ ಅಂತ ಹೇಳಿ ಅವನಿಗೆ ಆಶ್ವಾಸನೆ ಕೊಟ್ಟು ಭೂಮಿಗೆ ಬಂದು ಅವನ್ನ ಸಂಹಾರ ಮಾಡಿ ಹೋಗಬೇಕಾದ್ರೆ ಇದ ಗೊಂಡಾರಣ್ಯದಾಗ ಎಲ್ಲೋ ಒಂದು ಕಡೆ ಯಾರು ಕೃತಬ್ರಹ್ಮ ಇದು ಅಮರಶಿಲ್ಪಿ ಜಕಣಾಚಾರಿ ಗುಡಿಸಲ ಕಟ್ಕೊಂಡು ಒಂದು ಇದು ಅಲ್ಲಿ ಬಿದ್ದಂಥ ಕಲ್ಲುಗಳನ್ನ ಕಟ್ಟುಗಳನ್ನು ಮೂರ್ತಿ ಮಾಡ್ಕೊತ ತನ್ನ ಗುಡಿಸಲಾಗ ಇರ್ತಿದ್ದ.
ಹಾಂ. ಹ್ಮ್.
ಅವನು ಸಪ್ಪಂದಾಗ ಹೋಗಿ ನಾನು ಇಂಥಲ್ಲಿ ಇಂಥ ರಾಕ್ಷಸನ್ನು ವಧ ಮಾಡೀನಿ, ಇಲ್ಲಿ ನಾನು ಉದ್ಭವಲಿಂಗಾಗಿ ಬೆಳ್ಳಿಕತ್ತೀನಿ.
ಹ್ಮ್.
ಒಂದು ಪಾನ್ಮಟ್ಟೊಳಗೆ ಮೂರು ಮಂದಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಿಂಗೆ ಬೆಳ್ಳಿಕತ್ತೀವಿ. ಇದು ದಕ್ಷಿಣ ಕಾಶಿ ಅಂತ ಪ್ರಸಿದ್ಧಿ ಆಗಬೇಕು.
ಹ್ಮ್.
ಮುಂದೆ ಇದು ಈಗೇನು ಕಾಶಿ ಹೋಗ್ತಿಲ್ಲ, ಅದು ಉತ್ತರ ಕಾಶಿ, ಇದು ದಕ್ಷಿಣ ಕಾಶಿ.
ಹಾಂ. ದಕ್ಷಿಣ ಕಾಶಿ.
ಇಡೀ ನಮ್ಮ ಭಾರತ ಅದು ದೊಡ್ಡ ಕ್ಷೇತ್ರ ಅಂದ್ರೆ ಇವೆರಡು.
ಹ್ಮ್.
ಇದು ಕಾಶಿ ಹೋದಷ್ಟು ಪುಣ್ಯ ಇಲ್ಲೇ ಲಭಿಸ್ತದೆ.
ಹಾಂ.
ಕಾಶಿಗೆ ಏನು ಹೋಗ್ತಾರೆ ಅದ್ರ ಡಬಲ್ ಪುಣ್ಯ ಇಲ್ಲ.
ಹಾಂ. ಹ್ಮ್.
ಇದು ಒಂದು ಅಪಾರ್ಟ್ಮೆಂಟ್ ಒಳಗೆ ಮೂರು ಮಂದಿ ಇದ್ದಾರೆ.
ಹ್ಮ್.
ಅಲ್ಲಿ ಒಬ್ಬನ ಕಾಶಿ ವಿಶ್ವನಾಥ ಇದ್ದಾನೆ, ಅವನು ತ್ರಿಕಾಲ ಪೂಜಿತ, ಇವನಿಗೆ ಏಟ ಮುಂಜಾನೆ ಪೂಜೆ ಮಾಡ್ತೀವಿ, ಮಧ್ಯಾಹ್ನ ನೈವೇದ್ಯ ಮತ್ತು ಮಾಡ್ತಾನೆ ಇರ್ತೀವಿ.
ಕಾಶಿ ವಿಶ್ವನಾಥ. ಹ್ಮ್. ಹಾಂ.
ಈಗ ಬ್ರಾಹ್ಮಣರಿಗೆ ವಿಧಾನ ಇಟ್ಕೊಂಡಿರ್ತೀವಿ.
ಹ್ಮ್.
ಇವು ಇಲ್ಲೇ ಮೊದಲಿನ ತೊಟ್ಟು ಪಾಯ ಹಾಕಿದ್ವು.
ಹ್ಮ್.
ಈಗ ಇದು 8ನೇ ಶತಮಾನದಾಗ ಕಲ್ಯಾಣ ಚಾಲುಕ್ಯರು ಎಂಟ್ರಿ ಆದ್ರಲ್ಲ, ಅವರು ಇದನ್ನ ಅವ ಕಟ್ಕೊತ ಹೋಗಿದ್ದನ್ನು ನೋಡಿ ಇವರು ದ್ವಾರಗಳನ್ನು ಮಾಡಿದ್ರು.
ಹ್ಮ್. ಹ್ಮ್.
ದ್ವಾರಗಳು ಇದ್ದಿದ್ದಿಲ್ಲ. ಮೊದಲನೇ ಹಂತ ಉದ್ಭವ ಆಗಿತ್ತು.
ಹ್ಮ್.
ಎರಡನೇ ಹಂತ ಇಲ್ಲಿ ಬ್ರಾಹ್ಮಣರು ಕೂತು ಮಂತ್ರ ಘೋಷಣೆ ಮಾಡೋದು.
ಹ್ಮ್.
ಇದು ಮೂರನೇ ಹಂತ ದರ್ಶನ ತಗೊಂಬೋದು.
ಹಾಂ.
ನಾಲ್ಕನೇ ಹಂತ ನಂದಿ ಮಂಟಪ.
ನಂದಿನಿ.
ನಂದಿ ಮಂಟಪದ ಹಿಂದೆ ಇರೋವನ ಸೂರ್ಯನಾರಾಯಣ ಟೆಂಪಲ್. ಅದು ಹಳೆಯದು ಎಲ್ಲ ಕೆಟ್ಕೊತೆ ಹೋದಂಗೆಲ್ಲ ಗಜನಿ ಮಹಮ್ಮದ್ ಎಂಟ್ರಿ ಕೊಟ್ಟಾಗ ಇಲ್ಲಿ ಎಲ್ಲ ಮೂರ್ತಿಗಳನ್ನು ಒಡೆದು ಸರ್ವನಾಶ ಮಾಡಿ ಹೋದ.
ಹಾಂ. ಹಾಂ. ಹ್ಮ್. ಹ್ಮ್.
ಎರಡು ಸಲ ಮುಕುಳಿದ್ದ, ಎರಡು ಸಲನೂ ಎಲ್ಲೆಲ್ಲಿ ಏನೇನು ಚಲೋ ಚಲೋ ವೆರೈಟಿ ಡಿಸೈನ್ಗಳನ್ನ ಎಲ್ಲ ಕೆತ್ತನೆ ಮಾಡ್ಕೊತ ಹೋದ, ಎಲ್ಲ ಹಾಳು ಮಾಡ್ಕೊತಾ ಹೋದ.
ಹ್ಮ್.
ಅನಂತರ ಮುಂದೆ ಅವನ ಕೈಯಾಗ ಸಿಕ್ಕಂಥ ದೇವತೆಗಳಂದ್ರೆ ಸೂರ್ಯನಾರಾಯಣ, ಇಲ್ಲಿ ಗಣಪತಿ, ಇಲ್ಲಿ ಹಿಂದಿರೋನು ಒಬ್ಬ ಗಣಪತಿ ಇದ್ದಾನೆ.
ಹ್ಮ್. ಹಿಂದೊಂದು ಗಣಪತಿ ಐತಿ. ಹ್ಮ್.
ಆ ಕಡೆ ಜಮದಗ್ನಿ ಮತ್ತು ಯಲ್ಲಮ್ಮ ದೇವಿ, ಆಮೇಲೆ ಗಣಪತಿ, ಅವು ಮೂರು ಮೂರ್ತಿನೂ ಹೊಡೆದಾನೆ.
ಹ್ಮ್. ಹ್ಮ್.
ಅನಂತರ ಈಶ್ವರ ಒಬ್ಬನ ಸಿಕ್ಕಿಲ್ಲ ಅವನ ಕೈಯಾಗ.
ಹ್ಮ್.
ಅವ ಒಳಗೆ ಬಂದಾಗ ಏನೂ ಇಲ್ಲ, ಸಾಪಗಲ್ಲು ಏನೂ ಇಲ್ಲ, ಅದರ ಮೇಲೆ ಅಡ್ಡಾಡಿ ಏನಿಲ್ಲ ಅಂತಂದು ಹೊರಗೆ ಬಂದು ಇವ್ರನ್ನೆಲ್ಲ ಹೊಡೆದ.
ಹ್ಮ್. ಹ್ಮ್. ಹ್ಮ್.
ಸೂರ್ಯನ ಹೊಡೆದ, ಅಷ್ಟೇ ನಂದಿ ಹೊಡೆದ ನಾವು, ಅವನ ಪುಣ್ಯ ಅದು, ನಂದಿ ಪುಣ್ಯ ಅದು.
ಹ್ಮ್. ಹಾ.
ಈ ನಂದಿಗೂ ಏನು ಹೊಡೆದಿಲ್ಲ ನಾವು.
ಹ್ಮ್.
ಯಾಕೆ ಬಿಟ್ಟಾನಂದ್ರೆ ಮೂಕ್ ಪ್ರಾಣಿ ಅಂತ ಹಿಂಗೆ ಅಂತ ಅಲಕ್ಷ್ಯ ಮಾಡಿಬಿಟ್ಟಾನ ಏನೋ, ಬಟ್ ಅದು ಪುಣ್ಯ.
ಹ್ಮ್. ನಮ್ಗೆ ಮತ್ತೆ ಅಲ್ಲಿನೂ
ಅಲ್ಲಿ ಲಿಂಗ ಅಲ್ಲಿ ಯಾಕೆ ಬೆಳೆದಂದ್ರೆ ಅಲ್ಲೇ ಮುಳ್ಳು ಕಂಟಿ ಬೆಳೆದು ಬಿಟ್ಟಿತ್ತು.
ಅಲ್ಲಿನೂ ಲಿಂಗ ಐತಲ್ಲ. ಹಾ. ಹಾ.
ಮುದ್ದಾಮಲ್ಲಿ ಮುಳ್ಳು ಕಂಟಿ ಬೆಳೆಸ್ಬಿಟ್ಟಾನ ಅವ.
ಹಾ.
ಬೆಳಿಲಿಕ್ಕೆ ವೆಂಕಟೇಶ್ವರ ಹೋಗಿ ಅಲ್ಲಿ ಬೆಳಿಲಿಕ್ಕತ್ತ.
ಹ್ಮ್.
ಇವರು ಸರ್ವನಾಶ ಮಾಡಿ ಈ ದೇಶದಾಗಿಂದ ಅಂತ್ಯ ಆಗ್ಬೇಕು ಅವರು.
ಹಾ.
ಅಲ್ಲಿ ತನಕ ಅಲ್ಲಿ ಬೆಳೆದ ಅವ ಅಲ್ಲಿ ಒಳಗೆ ಹೋಗ್ತಾಗ ಏನಿಲ್ಲ, ಬರೀ ಮುಳ್ಳು ಕಂಟಿ ಇಂಥವ ಬೆಳೆದ್ರು.
ಹ್ಮ್. ಹ್ಮ್.
ಈ ಮುಳ್ಳು ಕಂಟಿ ಇವೆಲ್ಲ ನೋಡಿ ಇಲ್ಲಿ ಗಲೀಜದ, ಇಲ್ಲಿ ಏನಿಲ್ಲ, ಅದೊಂದು ತಲೆ ಒಳಗೆ ಬಂತು.
ಹಾ. ಹ್ಮ್.
ಎಲ್ಲಿ ಗಲೀಜಿರ್ತದ ಅಲ್ಲಿ ಹೊಲಸಿರ್ತದೆ, ಅಲ್ಲಿ ಮುಳ್ಳು ಕಂಟಿ ಬೆಳೆದಿರ್ತದ, ಇಲ್ಲಿ ಏನು ಇಲ್ಲ, ಯಾವ ಮೂರ್ತಿನೂ ಇಲ್ಲ ಇಲ್ಲಿ ಅಂಬುದನ್ನು ಸ್ಪಷ್ಟವಾಗಿ ಅವ್ರಿಗೆ ಕಂಡು.
ಹ್ಮ್. ಹೌದು. ಅದಕ್ಕೆ ಅವ್ರು ಈ ಸೈಡ್ ಎಲ್ಲೂ ಇದು ಮಾಡಿಲ್ಲ.
ಇಲ್ಲಿ ಇಲ್ಲೆಲ್ಲೂ ಇಲ್ಲೇನು ಮಾಡಿಲ್ಲ, ಅಲ್ಲಿಯೂ ಏನು ಮಾಡಿಲ್ಲ. ಅವ್ರು ಸಿಕ್ಕಂಥ ಮೂರ್ತಿಗಳನ್ನ ಪಡೆದು ಇಲ್ಲಿ ಸರಸ್ವತಿ, ಬಾಜಿರೂರು ಗಾಯತ್ರಿ, ಈ ಕಡೆ ಸಾವಿತ್ರಿ, ಅವು ಮೂರು ಮೂರ್ತಿನೂ ಪಡೆದ.
ಹ್ಮ್. ಹಾ. ಹಾ.
ಮತ್ತೆ ನನಗೆ ಏನೇನು ಬೇಕಾದ್ರೆ ಮಾಡಿಕೊಂಡು
ಅವೆಲ್ಲ ಮತ್ತೆ ಸ್ಥಾಪನೆ ಮಾಡ್ಯಾರೇನ್ರಿ ಮತ್ತೆ?
ನಾನು ಪುನಃ ಸ್ಥಾಪನೆ ಮಾಡಿದೆ.
ಹ್ಮ್. ಅದು ಎಷ್ಟನೇ ಶತಮಾನದಾಗ ಏನು?
ಅದು ಗಾಯತ್ರಿ, ಸಾವಿತ್ರಿ, ಸರಸ್ವತಿ 1999.
ಹ್ಮ್.
ಇದು ಸೂರ್ಯನಾರಾಯಣ 2019.
ಹಾ.
ಇದು ಸೂರ್ಯನಾರಾಯಣ ಮಾಡಿದವರು ಟ್ರಸ್ಟಿಯವರು, ಗಾಯತ್ರಿ, ಸಾವಿತ್ರಿ, ಸರಸ್ವತಿನೂ ಟ್ರಸ್ಟಿಯವರ ಮಾಡ.
ಹಾ. ಹಾ.
ಅನೇಕ ಭಕ್ತಾದಿಗಳಿಂದನೂ ಹಾಕ್ಯಾರ, ತಾವೂ ಸ್ವಂತ ಹಾಕ್ಯಾರ.
ಹ್ಮ್. ಹ್ಮ್.
ಬಟ್ ಅದನ್ನು ಅದ್ಭುತವಾದಂಥ ಶಿಲ್ಪಿ ಅಂದ್ರೆ ಈಗಿನ ಇರೋ ಸೋಮಣ್ಣ ಶಿಲ್ಪಿ ಅವನ ಕಡೆಯಿಂದ ಅದ್ಭುತವಾದಂಥ ಗಾಯತ್ರಿ, ಸಾವಿತ್ರಿ, ಸರಸ್ವತಿ ಕೆತ್ತನೆ ಮಾಡಿ ಈ ಶೃಂಗೇರಿ ಮಠ ಸ್ವಾಮಿಗಳಿಂದಲೇ ಅದನ್ನು ಸ್ಥಾಪನೆ ಮಾಡಿದರು.
ಹ್ಮ್. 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 ಸ್ಥಾಪನೆ.
5 ದಿವಸ ಕಾರ್ಯಕ್ರಮ ಮಾಡಿ ಅವರು ಸ್ಥಾಪನೆ ಮಾಡಿದರು 1999.
ಹ್ಮ್.
ಇನ್ನು 2019ಕ್ಕೆ ಇದು ನಮ್ಮ ಗದಗಿನ ಅದ್ಭುತವಾದಂಥ ರತ್ನಾಕರ ಭಟ್ಟ ಜೋಶಿ ಅವರಿಂದ ಅದನ್ನು ಸ್ಥಾಪನೆ ಮಾಡಿಸಿದ್ರು ಸೂರ್ಯ.
ಹಾಂ. ಸೂರ್ಯನಾರಾಯಣ ಟೆಂಪಲ್. ಹಾಂ.
ಹೀಗಾಗಿ ಇವೆಲ್ಲ ಟ್ರಸ್ಟಿಯವರು ಮಾಡಿ ಅಗದಿ ಛಾತಿ ಇರುವಂಥ ದೇವಸ್ಥಾನ ಅಂದ್ರೆ ಸೂರ್ಯನಾರಾಯಣ, ಗಾಯತ್ರಿ ಸಾವಿತ್ರಿ ಸರಸ್ವತಿ.
ಸೂರ್ಯನಾರಾಯಣ. ಹ್ಮ್.
ಗಾಯತ್ರಿ ಸಾವಿತ್ರಿ ಸರಸ್ವತಿ ಅಂದರೆ ಬ್ರಹ್ಮದೇವನ ಹೆಂಡತಿ ಉಮಾಭಾರತಿ,
ಹಾಂ.
ಈಶ್ವರನ ಹೆಂಡತಿ ಗಾಯತ್ರಿ ಮತ್ತು ಈ ಸಾವಿತ್ರಿಯಾಗಿ ಲಕ್ಷ್ಮಿ ವಿಷ್ಣುವಿನ ಹೆಂಡತಿ.
ಹಾಂ. ಹ್ಮ್.
ಇವು ಮೂರು ಮಂದಿ ಅವ್ರ ಹೆಂಡಂದ್ರೆ.
ಹ್ಮ್. ಹ್ಮ್.
ಅದಕ್ಕೆ ಈ ಮೂರು ಮಂದಿ ಬ್ರಹ್ಮ ವಿಷ್ಣು ಹೆಂಗಿದ್ದಾರೆ ಹಂಗೆ ಗಾಯತ್ರಿ ಸಾವಿತ್ರಿ ಸರಸ್ವತಿ ಇದೆ.
ಹ್ಮ್.
ಇದು ಯಾವಾಗಲೂ ಇದ್ದಂಥ ಆವಾಗಿಂದ ಇದು ಸ್ಥಾಪಿತ ಆಗಿ ಈಗ ಇಷ್ಟು ವರ್ಷ ಆಯಿತು. ಅದು 10 ವರ್ಷ ಆಗಿ ಬಂತು.
ಹಾಂ.
ಇದು ಮೊನ್ನೆ ಮೊನ್ನೆ ರೀಸೆಂಟ್. ಇನ್ನಪ್ಪ ಚಾಲುಕ್ಯ ಕಲ್ಯಾಣರು ಏನು ಮಾಡ್ಯಾರಪ್ಪ ಅಂದ್ರೆ ಪೂಜಾರಿಗೆ ಒಂದು ದತ್ತಿ ಅಂದ್ರೆ ಹೊಲ ಕೊಟ್ಟು ಜಮೀನು ಕೊಟ್ಟು ಇಲ್ಲಿ ಇದು ಬಂದಂಥ ಬೆಳೆ ಊಟ ಮಾಡ್ಕೊತ ಈ ತ್ರಿಕುಟೇಶ್ವರ ಸೇವೆ ಮಾಡಿರಿ ಅಂತ.
ಹಾಂ. ಹಾಂ. ಹ್ಮ್.
ಆವಾಗಿನ ಇಬ್ಬರು ಪೂಜಾರಿದ್ರು, ನರಸಿಂಹ ಭಟ್ಟ, ತ್ರ್ಯಂಬಕ ಭಟ್ ಅಂತ.
ಹ್ಮ್. ಹಾಂ.
ಅವ್ರ ವಂಶಾವಳಿನ ನಾವೆಲ್ಲ ಬಂದ ಅವ್ರ ವಂಶಸ್ಥರು.
ಹ್ಮ್.
ಅವರು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಅವರಿದ್ದರು.
ಹ್ಮ್.
ಅವರಿಂದ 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 ಹಿಂಗೆ ಮಾಡ್ಕೊತ ಈಗ ಪೂಜಾ ತೊಲಿನ 37ನೇ ತೊಲಿ,
37.
37 ತೊಲಿ ಅದು ಪೂಜಾರ.
ಹ್ಮ್.
ಈಗೇನು ರೀಸೆಂಟ್ ಹೇಳಿದ್ರೆ ಇಷ್ಟು ತೊಲಿ ಆಗ್ಯಾವ.
ಹ್ಮ್.
ಮುಂದೆ ನಮ್ಮ ಕಾಲಕ್ಕೆ ಮುಂದೆ ನಮ್ಮ ಮಕ್ಕಳು ಇದು ಹಿಂಗೆ ನಿರಂತರವಾಗಿ ಬೆಳ್ಕೊತ ಹೋಗುವಂಥ ಇದು ಒಂದು.
ಇಷ್ಟೊತ್ತನ ಕೇಳಿದ್ರಲ್ಲ, ಇದಾಗಿತ್ತು ಡೀಟೇಲ್ಡ್ ಹಿಸ್ಟ್ರಿ ಈ ಟೆಂಪಲ್ ಬಗ್ಗೆ. ಕ್ಲೈಮೇಟ್ ಚಲೋ ಇತ್ತಲ್ಲ, ಹಂಗ ಸ್ವಲ್ಪ ಹೊತ್ತು ಕುಂತು ಮಾತಾಡ್ಬೇಕಂತ ಇಲ್ಲೇ ಮಾತಾಡ್ಕೊಂತ ಕುಂತ ಹಂಗ ಟೈಮ್ ಪಾಸ್ ಮಾಡಿದ್ವಿ ನಮ್ಮ ಫ್ರೆಂಡ್ ಗಿರೀಶ್ ಜೊತೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಜಲ್ದಿ ಮಾಡ್ರಿ, ಇಲ್ಲ ಅಂದ್ರೆ ನಮ್ ಗಿರೀಶ್ ಸಿಟ್ಟು ಹಾಕನ. ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ಏನಾರ ಕ್ಯೂರಿಯಾಸಿಟಿ ಟಾಪಿಕ್ ತೊಗೊಂಡು ಬರೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.